ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Umakanth Kannada vlogs. ಹಾಗೆ ತುಂಬ ದಿನ ಆಯಿತು ವೀಡಿಯೋಸ್ ಹಾಕಿ. ರೀಸನ್ ಇದೆ ಯಾಕೆ ವಿಡಿಯೋ ಹಾಕಿಲ್ಲ ಅನ್ನೋದನ್ನ ನೆಕ್ಸ್ಟು ಯಾವಾಗಾದರೂ ಯಾವುದನ್ನ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ. ತುಂಬ ದಿನ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಈಗ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಫ್ರೈಡೇ, ಬೆಳಗ್ಗೆ 5:30ಗೆ ಎದ್ದು ಈಚೆಲ್ಲ ಕ್ಲೀನ್ ಮಾಡಿ ಈಗ ರಂಗೋಲಿ ಹಾಕೋತಾ ಇದ್ದೀನಿ. ಸಿಂಪಲಾಗಿ, ಚುಕ್ಕಿ ರಂಗೋಲಿ ಏನಿಲ್ಲ, ಸಿಂಪಲಾಗಿ ಒಂದು ಫ್ಲವರ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಡಿಸೈನ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹೊಸದಾಗಿ ಕಲಿಯೋರಿಗೆ ಈಸಿಯಾಗಿ ಹಾಕೋಬೋದು ಅಂತ ಈ ರಂಗೋಲಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಮಕ್ಕಳು ಸ್ಕೂಲಲ್ಲಿ ಫಂಕ್ಷನ್ ಇತ್ತು. ಅಂದರೆ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಎರಡೂ ಒಂದೇ ದಿನ ಇತ್ತು. ಅವರಿಗೂ ಕಲರ್ ಡ್ರೆಸ್ ಹೇಳಿದರು. ಅವರಿಗೂ ಕಲರ್ ಡ್ರೆಸ್ ಹಾಕಿ ರೆಡಿ ಮಾಡಿ ಕಳಿಸ್ಬೇಕು. ಹಾಗೆ ಇವತ್ತು ನಾನು ಮಧ್ಯಾಹ್ನ ಮೇಲೆ ಊರಿಗೆ ಹೋಗಬೇಕು. ತುಂಬ ದಿನ ಆದಮೇಲೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಅದನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹಾಗೆ ಹೇಳ್ತೀನಿ. ಈಗ ರಂಗೋಲಿ ಎಲ್ಲ ಹಾಕಿ ಈಗ ಟಿಫನ್ ಮಾಡ್ಕೋಬೇಕು. ಟಿಫನ್ಗೆ ಅಂತೇಳಿ ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ಬೇಗ ಆಗುವಂಥ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾನೇನು ಇದು ಮಸಾಲೆ ಎಲ್ಲ ರುಬ್ಬಿ ಹಾಕ್ಕೋತಾ ಇಲ್ಲ, ಹಾಗೆಯೇ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಮಸಾಲೆ ಎಲ್ಲ ರುಬ್ಬಿ ಹಾಕೋದ್ರಿಂದ ಅಷ್ಟು ಇಷ್ಟಪಡಲ್ಲ, ಇಷ್ಟಪಡ್ತಾರೆ ಅಂದರೆ ಈ ಥರ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಜಾಸ್ತಿ ಇದೇ ಥರನೇ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಾನು ಪಲಾವ್ಗೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಅರಿಶಿನ, ತರಕಾರಿ, ಹಾಗೆ ಪಲಾವ್ ಐಟಮ್ ಎಲ್ಲ ತೊಗೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋದಕ್ಕೆ ಅಂತೇಳಿ ಒಂದು ಕುಕ್ಕರ್ ಇಟ್ಕೊಂಡು, ಕುಕ್ಕರ್ ಕಾದಾದಮೇಲೆ 2 ಸ್ಪೂನ್ ತುಪ್ಪ ಹಾಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ತುಪ್ಪ ಚೆನ್ನಾಗಿ ಕಾದ್ಮೇಲೆ ಈಗ ಪಲಾವ್ ಐಟಮ್ ಹಾಕೋತಾ ಇದ್ದೀನಿ. ಪಲಾವ್ ಎಲೆ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಆ ಸ್ಟಾರ್ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ, ಸೀಸ್ಕೋಬಾರ್ದು, ಹಾಗೆ ಫ್ರೈ ಮಾಡಿಕೊಂಡು ಅದಕ್ಕೆ ಇಲ್ಲಿ ಒಂದು ಈರುಳ್ಳಿನ, ದಪ್ಪ ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಆದರೆ ಸ್ಕಿಪ್ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು, ಈಗ ಇಲ್ಲಿ ನಾನು 3 ಟೊಮೊಟೊ ತೊಗೊಂಡಿದ್ದೀನಿ. 3 ಟೊಮೊಟೊ ತೊಗೊಂಡು ಸ್ವಲ್ಪ ದಪ್ಪ ಥರನೇ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ, ಮಸಾಲೆ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಈಗ ಇಲ್ಲಿ ನನ್ನ ತರಕಾರಿ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಈಗ ಹಸಿಕಾಳು ಸೀಸನ್ ಆಗಿರೋದ್ರಿಂದ ತುಗ್ರಿಕಾಳು ಹಾಕ್ಕೊಂಡಿದ್ದೀನಿ. ತುಗ್ರಿಕಾಳು ಹಾಕಿದ್ರೆ ತುಂಬ ಟೇಸ್ಟಿ ಇರುತ್ತೆ. ಹಾಗೆ ತುಗ್ರಿಕಾಳು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇಲ್ಲಿ 1.5 ಸ್ಪೂನಷ್ಟು, ಚಿಕ್ಕ ಸ್ಪೂನೇ 1.5 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು 3/4 ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ. ಇದಕ್ಕೆ ಸ್ವಲ್ಪ ಬಿರಿಯಾನಿ ಪೌಡ್ರ್ ಹಾಕೋದು ತುಂಬ ಟೇಸ್ಟ್ ಇರುತ್ತೆ. ನಾನೇನು ಬಿರಿಯಾನಿ ಪೌಡ್ರ್ ಏನು ಹಾಕಿಲ್ಲ, ಹಾಗೆಯೇ ಹಾಕಿ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಈಗ ಪುದೀನ ಮತ್ತು ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮೇಯ್ನು ಮೊಸರು ಒಂದು 3ರಿಂದ 4 ಸ್ಪೂನು ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲೆ ಎಲ್ಲ ಬೇಯಬೇಕು ಅಲ್ಲಿವರೆಗೂ ಬಿಟ್ಟು ಈಗ ಒಗ್ಗರಣೆ ಹಾಕೋದ್ಕಿಂತ ಮುಂಚೆಗೆ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. 2 ಲೋಟ ಅಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ 2 ಲೋಟ ಅಕ್ಕಿಗೆ 4 ಲೋಟ ನೀರು ಲೆಕ್ಕ ತೊಗೊಂಡು ಹಾಕೋತಾ ಇದ್ದೀನಿ. ನೀರು ಹಾಕಿ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ಕ್ಯಾಪ್ ಕ್ಲೋಸ್ ಮಾಡೋದು. ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಈ ಥರನೇ ಇಷ್ಟ ಆಗುತ್ತೆ. ಮಸಾಲೆ ಎಲ್ಲ ರುಬ್ಬಿ ಹಾಕೋದ್ರಿಂದ ಅದನ್ನು ಇಷ್ಟಪಡ್ತಾರೆ, ಅಂದರೆ ಇದನ್ನು ಇಷ್ಟಪಟ್ಟು ತಿಂತಾರೆ ಅಂತೇಳಿ ಈ ಥರ ಯಾವಾಗೂ ಅರ್ಜೆಂಟಿಗೆ ಬೇಕಾದರೆ ಈ ಥರ ಮಾಡ್ಕೋತೀನಿ. ಈಗ ಕ್ಯಾಪ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಹಾಕ್ಸಿದ್ರೆ ಆಯಿತು, ಕ್ವಿಕ್ಕಾಗಿ ಪಲಾವ್ ರೆಡಿ ಆಯಿತು. ಅದಕ್ಕೆ ಮೊಸರು ಬಜ್ಜಿನೂ ಮಾಡ್ಕೊಂಡಿದ್ದೆ. ಈಗ ಬೆಳಗ್ಗೆ ರಂಗೋಲಿ ಹಾಕಿದ್ನಲ್ಲ, ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟಿದ್ದೆ, ಹೂವು ಇಟ್ಟಿರಲಿಲ್ಲ. ನಾನು ಡೈಲಿ ಹೂವು, ಅರ್ಶಿನ ಕುಂಕುಮ ಹೂವು ಮಿಸ್ ಮಾಡೋದೇ ಇಲ್ಲ. ಈಗ ಹೂ ಕಿತ್ಕೊಬರೋಣ ಅಂತೇಳಿ ಗಿಡದ ಹತ್ರ ಹೋಗಿದ್ದೆ. ಅಲ್ಲೊಂದು ಪಕ್ಷಿ, ಬೆಳಗ್ಗೆ ಟೈಮಲ್ಲಿ ಸಿಕ್ಕಾಪಟ್ಟೆ ಪಕ್ಷಿ ಇರುತ್ತೆ. ಹಾಗೆ ನವಿಲು ಸಹ ಸಿಕ್ಕಾಪಟ್ಟೆ ಐತೆ ಈ ಕಡೆ. ಹಾಗೆ ತುಳಸಿ ಕಟ್ಟೆ ಹತ್ರ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೆ. ತುಂಬ ಲಕ್ಷಣ ಕಾಣುತ್ತೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಇಕ್ಕಿ, ಅದಕ್ಕೂ ಅರ್ಶಿನ ಕುಂಕುಮ ಇಟ್ಟರೆ ತುಂಬ ಲಕ್ಷಣವಾಗಿರುತ್ತೆ.
ನೋಡು ಮನ್ವು.
ಹಾಗೆ ನನ್ನ ಮಕ್ಕಳು ರೆಡಿ ಆದರು. ನನ್ನ ಮಗುಗೆ ಯೆಲ್ಲೋ ಕಲರ್ ಡ್ರೆಸ್ಸು, ಹಾಗೆ ನನ್ನ ಮಗಳಿಗೆ ರೆಡ್ ಕಲರ್ ಡ್ರೆಸ್ಸು ಕನ್ನಡ ರಾಜ್ಯೋತ್ಸವಕ್ಕೆ ಅಂತೇಳಿ ಹಾಗೆ ರೆಡಿಯಾಗಿ ನಿಂತಿದ್ದ. ಹಾಗೆ ಫಸ್ಟು ಸ್ಟಾರ್ಟಿಂಗಲ್ಲೇ ಒಂದು ನನ್ನ ಮಗಳು ಡ್ರಾಯಿಂಗ್ ಬಿಡ್ತಾ ಇದ್ಲಲ್ಲ, ಆ ಡ್ರಾಯಿಂಗು ಮೆಹಂದಿ ಡ್ರಾಯಿಂಗ್ನ ಬಿಡ್ತಾಯಿದ್ಲು ನೈಟು. ಅದನ್ನು ಹಾಗೆ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೆ. ಇದು ನನ್ನ ಮಗಳು ಬಿಟ್ಟಿರೋ ಮೆಹಂದಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ನೋಡಿ ಗೈಸ್, ಮೇಡಮ್ ರೆಡಿ ಆಗೋರಿ. ಅವನು ಅಲ್ಲಿ ಟಿಫನ್ ತಿಂತಿದ್ದಾನೆ. ಮನ್ವಿ, ಪಲಾವ್ ಹೆಂಗೈತೆ?
ನನ್ನ ಮಕ್ಕಳು ಈ ಥರ ರೆಡಿಯಾಗಿದ್ದರು. ಒಬ್ಬರು ರೆಡ್ ಕಲರು, ಒಬ್ಬರು ಯೆಲ್ಲೋ ಕಲರ್ ಹಾಕಿ ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ ಅಂತ ಹೊರಟ್ರು. ವ್ಯಾನ್ ಬಂತು, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೊರಡಬೇಕು. ತುಂಬ ತಿಂಗಳಾಯಿತು ಅಮ್ಮನ ಮನೆಗೆ ಹೋಗಿ. ಬನ್ನಿ ಅಮ್ಮನ ಮನೆಗೆ ಹೋಗೋಣ.
ಈಗ ಟೈಮ್ ಆಯಿತು, ಬನ್ನಿ. ನಮ್ಮ ಮನೆಯವರು ಊಟಕ್ಕೆ ಕೂತವ್ರೆ, ಊಟ ಮಾಡ್ತವ್ರೆ. ಊಟ ಮುಗಿಸ್ಕೊಂಡು ಹೊರಡ್ತಾ ಇರೋದೆ. ಬನ್ನಿ, ಹಾಗೆ ಸಂಜೆವರೆಗೂ ನಾಳೆ ನಾಡಿದ್ದು, ನಾಳೆ ಪಾದ ಪೂಜೆ ಐತೆ, ಹಾಗೆ ನಾಡ್ದು ಇರುಮುಡಿ ಐತೆ. ಆ ಎರಡು ದಿನದ್ದು ವಿಡಿಯೋ ಶೇರ್ ಮಾಡ್ತೀನಿ.
ಹಾಗೆ ನಾನು ಮನೆಗೆ ಬರೋಷ್ಟರಲ್ಲಿ ಅಮ್ಮ ಅಡುಗೆ ಎಲ್ಲ ಮಾಡಿದರು. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ರು. ಈಗ ಪೂಜೆ ಒಂದು ಮಾಡ್ಕೋಬೇಕಷ್ಟೇ ನಾನು. ಇನ್ನು ಸಂಜೆ ಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಎಲ್ಲ ಮಾಡಿ ಮತ್ತೆ ಸಂಜೆ ಮೇಲೆ ಫ್ರೆಶ್ ಅಪ್ ಆಗಿ ದೇವ್ರ ಸಾಮಾನೆಲ್ಲ ಜೋಡಿಸ್ಕೊಂಡು ಸಿಂಪಲಾಗಿ ಒಂದೊಂದು ಹೂವು ಇಟ್ಟು ಈ ಥರ ಪೂಜೆ ಮಾಡಿಕೊಂಡೆ. ನಾಳೆ ಮೇಯ್ನ್ ಇರೋದು ಸಂಜೆ ಪೂಜೆ ಅಂತೇಳಿ ಈ ಥರ ಸಿಂಪಲಾಗಿ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಮನೆಯವರು ಮಕ್ಕಳನ್ನ ಕರ್ಕೊಂಡು ಬಂದರು. ನಾನು ಬಂದಿರೋ ರೀಸನ್ ಏನು ಅಂದರೆ, ನನ್ನ ತಮ್ಮ ಶಬರಿಮಲೆಗೆ ಹೋಗ್ತಿದ್ದಾರೆ, ಮಾಲೆ ಹಾಕಿದ್ದಾರೆ. ಅದಕ್ಕೋಸ್ಕರ ನಾಳೆ ಪಾದ ಪೂಜೆಗೆ ಬರ್ತಾರೆ. ಆದರೂ ನೆಕ್ಸ್ಟ್ ಡೇ ಇರುಮುಡಿ ಇರುತ್ತೆ, ಅದಕ್ಕೋಸ್ಕರ ಹಿಂದಿನ ದಿನವೇ ಬಂದೆ ನಾನು. ನಮ್ಮೂರಲ್ಲಿ ತುಂಬ ವರ್ಷದಿಂದ ಮಾಲೆ ಹಾಕ್ತಿದ್ದಾರೆ, ಸುಮಾರು ಜನ ಹಾಕ್ತಾರೆ. ಅದರಲ್ಲಿ ನನ್ನ ತಮ್ಮನೂ ಸುಮಾರು ವರ್ಷದಿಂದ ಹಾಕ್ತಿದ್ದಾರೆ. ಅದಕ್ಕೋಸ್ಕರ ಹಿಂದಿನ ದಿನವೇ ಬಂದೆ. ಹಾಗೆ ದೇವ್ರ ಮೆರವಣಿಗೆ ಎಲ್ಲ ಎಷ್ಟೊಂದು ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ನಾನು ಬಂದಿದ್ದ ದಿನ ದೇವ್ರ ಮೆರವಣಿಗೆ ಇತ್ತು. ಇದು ದೇವಸ್ಥಾನ ತುಂಬ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಗ್ರ್ಯಾಂಡಾಗಿ ಮಾಡಿದರು, ಚೆನ್ನಾಗಿ ಕಾಣ್ತಿತ್ತು. ಹಾಗೆ ಅದನ್ನು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೆರವಣಿಗೆ ಹೋಗಿತ್ತಲ್ಲ ದೇವರು, ನಮ್ಮನೆ ಸೈಡ್ ಬರೋಷ್ಟರಲ್ಲಿ ಒಂದು 10:30 ಏನೋ ಆಗಿತ್ತು ಅನಿಸುತ್ತೆ. ಪೂಜೆ ಮಾಡಿಸೋದಕ್ಕೆ ಎಲ್ಲರೂ ನಿಂತ್ಕೊಂಡಿದ್ರು. ಹಾಗೆ ದೇವ್ರ ದರ್ಶನ ಮಾಡೋಣ ಅಂತೇಳಿ ನಾನು ಬಂದು ನಿಂತ್ಕೊಂಡೆ. ನಾಳೆ ಪಾದ ಪೂಜೆ ಇರೋದ್ರಿಂದ ಎಲ್ಲರ ಮನೆಗೂ, ಅಂದರೆ ಮಾಲೆ ಹಾಕಿರೋರು ಎಲ್ಲರ ಮನೆಗೂ ಹೋಗಿ ಪಾದಪೂಜೆ ಮಾಡಿಕೊಂಡು ಹಾಗೆ ದೀಪ ಹಚ್ಬಿಟ್ಟು ಬರ್ತಾರೆ. ಕೊನೆಗೆ ನಮ್ಮ ಮನೆಗೆ ಬರ್ತಾರೆ. ಆಗಲೇ ಒಂದು 4ರಿಂದ 5 ವರ್ಷ ಆಯಿತು ಅನಿಸುತ್ತೆ. ಎಲ್ಲರದು ಮುಗಿಸ್ಕೊಂಡು ನಮ್ಮ ಮನೆಗೆ ಬರ್ತಾರೆ. ಆವಾಗ ಬಂದಾಗ ನಮ್ಮ ಮನೇಲಿ ಮಾಲೆ ಹಾಕಿರೋರ್ಗೆಲ್ಲರಿಗೂ ಪ್ರಸಾದ ಕೊಡಬೇಕು. ಅಂದರೆ ಏನಾದರೂ ಸ್ವೀಟ್ ಅಡುಗೆ ಮಾಡಿ ಅವರಿಗೆ ಪ್ರಸಾದ ಕೊಡಬೇಕು. ಅದಕ್ಕೋಸ್ಕರ ನಾವು ನಾಳೆ ಅಡುಗೆ ಮಾಡಬೇಕು ಅಂತೇಳಿ ನಾನು ಹಿಂದಿನ ದಿನವೇ ಬಂದೆ. ಇವರು ನನ್ನ ತಮ್ಮ ಎಲ್ಲರಿಗೂ ಪೂಜೆ ಮಾಡಿಸಿ ಕೊಡ್ತಾಯಿದ್ರು.
ಹಾಗೆ ನಾಳೆ ಏನೇನು ಅಡುಗೆ ಮಾಡ್ತೀವಿ ಪ್ರಸಾದಕ್ಕೆ, ಹಾಗೆ ಯಾರ್ಯಾರೆಲ್ಲ ಬಂದಿದ್ರು ನಮ್ಮ ಮನೆಗೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇರ್ಮುಡಿ ಕಟ್ಟಿದ್ದು ಎಲ್ಲನೂ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.